ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ನಾಡಿ ಪ್ರಕರಣ ಸಂಧಿ ಹನ್ನೆರಡನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಸ್ವಾಗತವನ್ನು ಮಾಡ್ತಾ ತಮ್ಮ ಹೆಸರನ್ನು ಹೇಳಬೇಕು.
ಸುಧೀಂದ್ರ ದಾಸ್ ಅಂತ ನನ್ನ ಹೆಸರು.
ಇನ್ನು ಸ್ವಲ್ಪ ಜೋರಾಗಿ ಹೇಳಲಿಕ್ಕಾಗತ್ತಾ?
ಸು ಎಸ್ ಸುಧೀಂದ್ರ ದಾಸ್.
ಸುಧೀಂದ್ರ ದಾಸ್ ಅಂತ. ಹಾಂ, ತಾವು ಏನು ಮಾಡ್ಕೊಂಡಿದ್ರಿ?
ನಾ ಬಿ ಎಸ್ ಎನ್ ಎಲ್ಲಲ್ಲಿ ನಲವತ್ತೊಂದು ವರ್ಷ ಸೇವೆ ಮಾಡಿ ಈಗ ನಿವೃತ್ತ ಜೀವನ ನಡೆಸ್ತಾ.
ಹಾಂ, ನಡೆಸ್ತಾ ಇದ್ದೀರಾ. ಓಕೆ ಓಕೆ, ತಮಗೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ಬೋದಾ?
ಹಾಂ, ಮಾಡಿ.
ತಾವು ಬಂದಿದ್ದು ಎಲ್ಲಿಂದ?
ನಾಗರಬಾವಿ.
ನಾಗರಭಾವಿಯಿಂದ. ಓಕೆ ಓಕೆ, ಶುರು ಮಾಡಲಾ?
ಮಾಡಿ.
ಎಷ್ಟು ದೇಹಗಳಲ್ಲಿದ್ದು ಸಮೀರ ದೇವನು ಅಂದರೆ ಇಪ್ಪತ್ತೊಂದು ಸಾವಿರದ ಆರುನೂರು ಶ್ವಾಸ ಜಪ ಮಾಡುತ್ತಾನೆ?
ಈ ಎರಡೆರಡು ದೇಹಗಳಲ್ಲಿದ್ದು, ಹಾಂ, ಈ ಎರಡು ದೇಹಗಳಲ್ಲಿದ್ದು ನಾಲ್ಕು ಹಾಂ ಜಪ
ಹಾಂ, ಈರೆರಡು ದೇಹಗಳಲ್ಲಿದ್ದು ಅಂದರೆ ನಾಲ್ಕು ದೇಹಗಳಲ್ಲಿ ಇದ್ದು ಇಪ್ಪತ್ತೊಂದು ಸಾವಿರದ ಆರುನೂರು ಹಂಸ ಜಪವನ್ನು ಮಾಡ್ತಾ ಇರ್ತಾರೆ, ಶ್ವಾಸ ಜಪವನ್ನು ಮಾಡುತ್ತಾರೆ ಅಲ್ವಾ?
ಮಾಡಿರ್ತಾರೆ.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ತಮಗೆ, ಪ್ರಾತಸ್ಸವನವೆಂದರೆ ಏನು? ಪ್ರಾತಸ್ಸವನವೆಂದರೆ ಏನು?
ಪ್ರಥಮ ಭಾಗದ ಆಯುಷ್ಯಕಾಲ.
ಪ್ರಥಮ ಭಾಗದ ಆಯುಷ್ಯಕಾಲ ಅಂದರೆ ಮಾತೃಗರ್ಭದ, ಇಲ್ಲಿ ಹೇಳ್ತಾರಲ್ವ, ಮಾತೃಗರ್ಭದಿಂದ ಭೂಸ್ಪರ್ಶವಾದ ಕಾಲದಿಂದ ಪ್ರಾರಂಭ ಅಂತ ಹೇಳ್ತಾರೆ.
ಆಯುಷ್ಯಕಾಲ.
ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆಗೆ ಬರೋಣ. ಕಂಠವನ್ನು ಆರಂಭ ಮಾಡಿ ಕಂಠವನ್ನು ಆರಂಭ ಮಾಡಿ ಕಟಿಯವರೆಗಿನ ಮಧ್ಯದ ದೇಹದಲ್ಲಿರುವ ನಾಡಿಗಳು ಎಷ್ಟು?
ಹದಿನಾಲ್ಕು ಸಾವಿರ ನಾಡಿಗಳು.
ಹದಿನಾಲ್ಕು ಸಾವಿರ ನಾಡಿಗಳು.
ಸಾವಿರ ನಾಡಿಗಳು.
ಸರಿಯಾದ ಉತ್ತರ. ಕಂಠವನ್ನು ಅಂದರೆ ಇಲ್ಲಿಂದ ಕಂಠವನ್ನು ಆರಂಭ ಮಾಡಿ ಕಟಿಯವರೆ ವರೆಗಿನ ಮಧ್ಯದ ದೇಹದಲ್ಲಿರುವ ನಾಡಿಗಳು ಎಷ್ಟು ಅಂತ ಹೇಳಿದ್ದಕ್ಕೆ ಹದಿನಾಲ್ಕು ಸಾವಿರ ಅಂತ ಹೇಳಿದರೆ ಸರಿಯಾದ ಉತ್ತರ.
ಹದಿನಾಲ್ಕು ಸಾವಿರ ನಾಡಿಗಳು.
ಪಂಚಪ್ರಭೇದದ ಸ್ಥಾನದಲ್ಲಿ ಪವಿತ್ರ ಸುಷುಮ್ನ ನಾಡಿಯಲಿ, ಪಂಚಪ್ರಭೇದದ ಸ್ಥಾನದಲ್ಲಿ ಪವಿತ್ರ ಸುಷುಮ್ನ ನಾಡಿಯಲಿ, ಇರುತಿಹ ಷಟ್ಚಕ್ರ ಜ್ಯೋತಿಯಲಿ ಕಾಣುವ ತವಕ ನಿನ್ನನ್ನು. ಇಲ್ಲಿ ಪ್ರತಿ ಈ ನಾಡಿ ಪ್ರಕರಣದಲ್ಲಿ ಎಲ್ಲ ನಾಡಿ ನಾ ಇದನ್ನೇ ಬರ್ತವೆ ಅಲ್ವಾ? ಎಲ್ಲೆಲ್ಲಿ ಎಷ್ಟೆಷ್ಟು ಏನೇನು ಅಂತ ಮುಂದಿನ ಪ್ರಶ್ನೆಗೆ ನಾನು ನಿಮಗೆ ಬರ್ತಾ ಇದ್ದೀನಿ. ಓಕೆ, ಈಗ ತಾವು ರಿಟೈರ್ಮೆಂಟ್ ಜೀವನ ತಮ್ಮದು, ನಿವೃತ್ತಿ ಜೀವನದಲ್ಲಿ ತಾವು ಏನು ಮಾಡ್ತಾ ಇದ್ದೀರಿ? ಒಂದು ತಮ್ಮ ಹವ್ಯಾಸ ಆಗಲಿ ಇದಾಗಲಿ ಹೇಗೆ?
ಪೇಪರ್ ನ್ಯೂಸ್ ಪೇಪರ್ ಓದೋದು, ಮ್ಯಾಗ್ಝೈನ್ಸು ಅದು ಇದು ಓದೋದು ಮಾಡೋದು, ಜಾತಕ ಫಂಕ್ಷನ್ಗಳು.
ಹಾಂ ಹಾಂ ಹೋಗೋದು ಹಾಗೇನೆ ಸ ಹಾಂ ಎಲ್ಲರ ಫಂಕ್ಷನ್ಗಳಿದ್ರೆ ಓಡಾಡ್ತೀರಾ ಅಲ್ವಾ? ಓಕೆ, ಕೊನೆ ಪ್ರಶ್ನೆಗೆ ಬಂದ್ಬಿಡ್ಲಾ ತಮಗೆ?
ಆಯಿತು.
ಸುಷುಮ್ನ ಸಾಂಕೇತ ನಾಡಿಗಳೇ ಎಷ್ಟು ಇರುತ್ತವೆ? ಸುಷುಮ್ನ ಸಾಂಕೇತ ನಾಡಿಗಳು ಎಷ್ಟು ಇರುತ್ತವೆ?
ಐದು.
ಎಷ್ಟು?
ಐದು.
ಅದೇ ಈಗ ಹೇಳಿದ್ವಲ್ಲ, ಪಂಚಪ್ರಭೇದದ ಸ್ಥಾನದಲ್ಲಿ ಅಲ್ವಾ? ಅಂದ್ರೆ ಸುಷುಮ್ನ ಪಂಚಪ್ರಭೇದಿನಿ ಅಂತ ಇಲ್ಲಿ ಹೇಳ್ತಾರೆ. ಸರಿಯಾದ ಉತ್ತರ. ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ, ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ವಂದನೆಗಳು.
ನನಗೂ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮಗೆ ಧನ್ಯವಾದ.